ಎಲ್ಲ ಇದಾವಲ್ಲ ನನ್ ಚಿನಿ ನೋಡಿಲ್ಲಿ. ನಿನ್ ಫೋನು ನನಗೆ ಗೊತ್ತಿಲ್ಲ ಗುರು. ಸ್ವಿಚ್ ಆಫ್ ಆಯ್ತು ಅಂತ ನಿಂಗೆ ಕೊಟ್ಟೆ, ಇರು. ನಿನ್ನ ಹತ್ರ ಇಲ್ವಾ?
ಹಾಯ್ ಆಲ್, ಇದು ನನ್ನ ಮಗನ ಬರ್ತಡೇದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಾನು ಹಿಂದೆನೇ ಹೇಳಿದ್ನಲ್ವ ನಿಮಗೆ ಡೆಕೋರೇಷನ್ನು ಸೆಲೆಬ್ರೇಷನ್ನು ಎಲ್ಲದಕ್ಕೂ ಎಷ್ಟಾಯಿತು ಏನು ಅಂತ ಎಲ್ಲ ಹೇಳ್ತೀನಿ ಅಂತ ಅಂದ್ಬಿಟ್ಟು, ಅದಕ್ಕೋಸ್ಕರ ಇವತ್ತು ಅದನ್ನು ನಿಮಗೆಲ್ಲ ಹೇಳೋಣ. ತುಂಬ ಜನ ಕೇಳ್ತಾಯಿದ್ರು ಎಷ್ಟಾಯಿತು ಏನಾಯಿತು ಎಲ್ಲಿ ಮಾಡಿಸಿದ್ರಿ ಅಂತ ಅಂದ್ಬಿಟ್ಟು. ನಾನು ಈ ಥರ ವೀಡಿಯೋದಲ್ಲಿ ಹಾಕ್ಬಿಟ್ರೆ ಎಲ್ರಿಗೂ ಒಂದೇ ಕಡೆ ಇನ್ಫಾರ್ಮೇಷನ್ ಸಿಕ್ಬಿಡುತ್ತೆ. ಒಬ್ಬೊಬ್ಬರೇ ನನ್ನನ್ನು ಕೇಳಿದ್ರೆ ಅವ್ರಿಗೂ ನಾನು ಒಂದೊಂದ್ಸಲ ಬ್ಯುಸಿ ಇದ್ದರೆ ರೆಸ್ಪಾಂಡ್ ಮಾಡೋಕ್ಕಾಗಿರಲ್ಲ. ಅದಕ್ಕೋಸ್ಕರ ವೀಡಿಯೋದಲ್ಲೇ ಹೇಳ್ಬಿಟ್ರೆ ಅವ್ರಿಗೂ ಈಸಿ ಆಗುತ್ತಲ್ವ ಅಂತ ಅದಕ್ಕೋಸ್ಕರ ಇವತ್ತು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನಾನು ಬಂದ್ಬಿಟ್ಟು ಎಲ್ಲಿ ಮಾಡಿಸಿದ್ದು ಅಂತಂದರೆ Rajarajeshwari Nagar, Uttarahalli main road, Happy Bubble private theatre ಅಂತ ಹೇಳ್ಬಿಟ್ಟು. ಅಲ್ಲಿ ನೀವು ಡೆಕೋರೇಷನ್ ಎಲ್ಲ ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದು ಪ್ರೈವೇಟ್ ಥಿಯೇಟರ್ ಆಗಿರೋದ್ರಿಂದ ಫೋರ್ ಟು ಫೈವ್ ಡೇಸಿಗೆ ಈ ಡೆಕೋರೇಷನ್ ಚೇಂಜ್ ಮಾಡ್ತಿರ್ತಾರೆ. ಕಪಲ್ಸಿಗೆ ಬೇರೆ ಇರುತ್ತೆ, ನಾನು ಆಲ್ರೆಡಿ ಹೋದ ವ್ಲಾಗಲ್ಲಿ ಹೇಳಿದ್ದೀನಲ್ವ. ಈ ಥರ ಫ್ಯಾಮಿಲಿ ಇವೆಂಟ್ಸ್ ಇರುತ್ತಲ್ಲ ಅದಕ್ಕೆ ಬೇರೆ ಥರ ಇರುತ್ತೆ. ಇಲ್ಲಿ ನೋಡ್ತಿರ್ಬೋದು, ಇದು ಥಿಯೇಟರ್ ಬಂದ್ಬಿಟ್ಟು ಎಷ್ಟು ಸ್ಪೇಷಿಯಸ್ ಆಗಿದೆ ಅಲ್ವಾ, ತುಂಬಾ ಚೆನ್ನಾಗಿದೆ. ಮತ್ತು ಫ್ಲೋರ್ ತುಂಬ ಎಲ್ಲ ಬಲೂನ್ಸ್ ಇರುತ್ತೆ, ಅದನ್ನೆಲ್ಲ ನೀವು ಬ್ರೇಕ್ ಮಾಡ್ಬೋದು. ಬಟ್ ಡೆಕೋರೇಷನ್ ಮಾಡಿರ್ತಾರಲ್ಲ ಅದನ್ನೇನು ನೀವು ಬ್ರೇಕ್ ಮಾಡೋಂಗಿಲ್ಲ. ಬ್ರೇಕ್ ಮಾಡಿದರೆ ಅದಕ್ಕೂ ಪೆನಲ್ಟಿ ಥರ ಇರುತ್ತೆ. ಇಲ್ಲಿ ಫ್ಲೋರಲ್ಲಿರೋ ಬಲೂನ್ಸ್ ಏನಾದರೂ ಮಾಡ್ಬೋದು. ನಾವು ನನ್ನ ಮಗ ಏನು ಅದನ್ನೇನಾದ್ರು ಬ್ರೇಕ್ ಮಾಡಿದರೆ ಅಂತ ಅಂದ್ಕೊಂಡ್ವಿ. ಅಷ್ಟೊಂದೆಲ್ಲ ಇರಲ್ಲ ಮೇಡಮ್, ಬಟ್ ಮಕ್ಕಳುಗಳು ಆದಷ್ಟು ಆ ಥರ ಏನು ಮಾಡೋದಿಲ್ಲ. ಫ್ಲೋರಲ್ಲಿರೋ ಬಲೂನ್ಸೆಲ್ಲ ಆಟ ಆಡ್ತಾರೆ, ಡೆಕೋರೇಷನ್ಸ್ ಎಲ್ಲ ಹಾಳು ಮಾಡೋದಿಲ್ಲ. ಈ ಥರ ಫ್ಲೋರಲ್ಲಿರೋ ಬಲೂನ್ಸ್ನ ಯೂಸ್ ಮಾಡ್ಕೊಂಡು ಆಟ ಆಡ್ಬೋದು ಅಂದ್ಬಿಟ್ಟು. ಸರಿ, ನನ್ನ ಮಗನ ಗಿಫ್ಟ್ ಎಲ್ಲ ಬಂದಿದ್ವಲ್ಲ, ಅವು ಆಫೀಸಿಂದ ಕೊಟ್ಟಿದ್ದರು, ಅದಕ್ಕೆ ಡೈರೆಕ್ಟ್ ಅಲ್ಲಿಗೇ ಬಂದಿದ್ರಲ್ವ ನಮ್ಮ ಮನೆಯವರು, ಅದಕ್ಕೋಸ್ಕರ ನಾವು ಅದನ್ನು ಓಪನ್ ಮಾಡಿ ನೋಡೋಣ ಏನು ಕೊಟ್ಟಿದ್ದಾರೆ ಅಂತ ನೋಡಿದ್ವಿ. ಈ ಥರ ಒಂದು ಡಾಗ್ ಇತ್ತು, ಇದೂ ಎಷ್ಟು ಕ್ಯೂಟಾಗಿದೆ ಅಲ್ವಾ. ನನ್ನ ಮಗುಗಂತೂ ತುಂಬ ಇಷ್ಟ ಆಗಿದೆ. ನೋಡ್ತಿದ್ದೇನೆ. ನಮ್ಮ ಮನೆಯವರು ಶೆಲ್ಲೆಲ್ಲ ಹಾಕಿ ಯಾವ ಥರ ವರ್ಕ್ ಆಗುತ್ತೆ ನೋಡೋಣ ಅಂತ ನೋಡಿದ್ರು, ಶೆಲ್ ಇರಲಿಲ್ಲ. ಸೊ ಶೆಲ್ ಹಾಕ್ಬೇಕಿತ್ತಲ್ವ, ಅದಕ್ಕೆ ಸರಿ ಮನೇಲಿ ಹಾಕೋಣ ಅಂತ ಅನ್ಕೋತಿದ್ರು. ಆಮೇಲೆ ನೋಡಿದ್ರೆ ಅಲ್ಲಿ ಪನ್ನಾಗ ಅಂತ ಎಲ್ ಇ ಡಿಲಿ ಆಲ್ಫಾಬೆಟ್ಸ್ ಇದೆಯಲ್ವ, ಅದರಿಂದನೇ ಶೆಲ್ ತೆಗ್ದು ಹಾಕಿ ನೋಡೋಣ ಅಂತಂದರು. ಸರಿ ಅಂತ ಅಂದ್ಬಿಟ್ಟು ಫಸ್ಟು ನನ್ನ ಮಗನಿಗೆ ಅವನಿಗೆ ಏನು ಇಷ್ಟ ಆಯಿತಾ ಇಲ್ವಾ ಅಂತ ನೋಡ್ತಾಯಿದ್ವಿ. ಅವನಿಗಂತೂ ತುಂಬಾ ಇಷ್ಟ ಆಯಿತು. ಅವನಿಗೆ ಫಸ್ಟೇ ಬೌ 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 ಅಂದ್ಕೊಂಡು ತುಂಬ ಇಷ್ಟಪಡ್ತಾನೆ. ಇದನ್ನು ನೋಡಿದ್ನಲ್ವ, ಅವನೊಂದ್ಸಲಿ ನೋಡಿದೆ, ಸರಿ ಇನ್ನೊಂದು ಗಿಫ್ಟು ಏನಿದೆ ಓಪನ್ ಮಾಡೋಣ ಅಂತ ಅಂದ್ಬಿಟ್ಟು ಓಪನ್ ಮಾಡಿ ನೋಡಿದ್ವಿ. ಅದೂ ಒಂದು ಸ್ವಲ್ಪ ಕ್ಯೂಟಾಗಿ ಚೆನ್ನಾಗಿತ್ತು. ಹಂಗೇನೆ ಇವರೆಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ಲ, ಅವರೆಲ್ಲ ಏ ಟಿ ವಿ ಇತ್ತಲ್ವ, L E D T V, ಅದರಲ್ಲೆಲ್ಲ ಸಾಂಗ್ ಇದು ಮಾಡ್ಕೊಂಡು ನೋಡ್ತಾಯಿದ್ರು. ಇವನು ನೋಡಿ ಆಲ್ಫಾಬೆಟ್ ಇದೆಯಲ್ವ, ಅದರಲ್ಲಿ ಬಿಚ್ಚಿಬಿಟ್ಟು ಹಾಕ್ತಿದ್ದಾನೆ. ನಮ್ಮ ಮನೆಯವರು ಸರಿ ಅದರಿಂದನೇ ಬಿಚ್ಚಾಕಿ ನೋಡ್ಬಿಟ್ಟು ವಾಪಸ್ ಹಾಕೋಣ ಅಂತಂದ್ರೆ, ಅದಕ್ಕೋಸ್ಕರ ಇವನು ಅದರಲ್ಲಿ ಇದ್ವಲ್ಲ ಶೆಲ್ಸ್ನೆಲ್ಲ ನೋಡಿ ಹೆಂಗೆ ರಿಮೂವ್ ಮಾಡ್ತೀವಿ ಹಾಕ್ತಿದ್ದಾನೆ. ನಮ್ಮ ಮನೆಯವರಂತೂ ನಗು ಅಂದರೆ ನಗು, ಏನಿದು ಎಲ್ಲಿ ಬಂದರೂ ಏನಾದರೂ ಒಂದು ಮಾಡಿ ಇದು ಮಾಡ್ತೀವಲ್ಲ ಅಂತಂದ್ಬಿಟ್ಟು ಸರಿ ಅಂತ ಅಂದ್ಬಿಟ್ಟು ಶೆಲ್ಲೆಲ್ಲ ಹಾಕಿ ಚೆಕ್ ಮಾಡಿದರು, ವರ್ಕಿಂಗ್ ಎಲ್ಲ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ನನ್ನ ಮಗ ಇದೊಂದು ಬ್ಲೂ ಕಲರ್ ಓಪನ್ ಮಾಡೋದ್ನಲ್ವ, ಇದೂ ಕ್ಯೂಟಾಗಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಅವನನ್ನು ಇವಾಗ ಎಬ್ಬಿಸಿ ಎಬ್ಬಿಸಿ ಕರ್ಕೊಂಬಂದಿದ್ವಲ್ಲ, ಅವನು ಫುಲ್ಲು ಡೀಪ್ ಫಸ್ಟ್ ಏನೇ ಕೊಟ್ರು ಅವನು ಫುಲ್ ಅಬ್ಸರ್ವೇಷನ್ ಮಾಡ್ಕೊಂಡು ನೋಡ್ಬಿಟ್ಟು ಇದು ಮಾಡೋದು. ಶೆಲ್ಲ ಕೊಟ್ವಲ್ಲ ನೋಡಿ ಎಷ್ಟು ಕ್ಯೂಟಾಗಿ ಹೋಗ್ತಿದೆ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. Thank you Suhail and Sharif. ಮತ್ತು ನನಗಂತೂ ಗಿಫ್ಟ್ ತುಂಬಾ ಇಷ್ಟ ಅದು ಎರಡೂ. ಸರಿ, ನನ್ನ ಮಗಂಗೂ ಇಷ್ಟ ಆದ್ವು. ಅದನ್ನು ನಿಜವಾಗಿರೋ ನಾಯಿ ಅದು ಅಂತ ಅಂದ್ಬಿಟ್ಟು ಅದನ್ನು ಕಾಲಲ್ಲೆಲ್ಲ ಒದಿತಿದ್ದಾನೆ, ಕಚ್ಚುತ್ತೆ ಅಂತ ಅಂದ್ಬಿಟ್ಟು. ಆ ಥರ ಎಲ್ಲ ಮಾಡಬಾರ್ದು ಕಣೋ ಅಂತಂದರೆ ಅಲ್ಲೊಂದ್ಸಲಿ ಟಿ ವಿ ಎಲ್ಲ ನೋಡ್ತಾನೆ, ಇದನ್ನೆಲ್ಲ ಮಾಡ್ತಾನೆ. ಸರಿ ಅಂತ ಅಂದ್ಬಿಟ್ಟು ಅವನಿಗೂ ಗಿಫ್ಟೆಲ್ಲ ತುಂಬ ಇಷ್ಟ ಆದವು. ಸರಿ ಇದ್ರನ್ನ ಅದ್ರ ಹತ್ರ ಬಿಡೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೂ ಇಷ್ಟ ಆಯಿತು, ಅವನಿಗೂ ಇಷ್ಟ ಆಯಿತು. ಸರಿ ಅಂತ ಅಂದ್ಬಿಟ್ಟು ಅದರಲ್ಲೂ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿದ್ರು. ಚೆನ್ನಾಗಿತ್ತು ಗಿಫ್ಟ್ಗಳು. ಸರಿ, ಇನ್ನು ಕೆಲವೊಂದು ಮನೇಲಿ ಓಪನ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಅದನ್ನು ನಾನು ವೀಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ. ಇವೆರಡು ಅಲ್ಲೇ ತಂದಿದ್ರಲ್ವ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ಸರಿ, ಒಂದು ಸ್ವಲ್ಪ ಹೊತ್ತು ಹಂಗೆ ಡ್ಯಾನ್ಸ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಹೊತ್ತು ಹ್ಯಾಪಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ವಿ. ನಮ್ಮ ಮಾವ ಅಂತೂ ಫುಲ್ಲು ಡ್ಯಾನ್ಸು, ಮೊಮ್ಮಗ ಮತ್ತು ನಮ್ಮ ಮಾವನು. ಸರಿ, ಅವರಿಬ್ಬರು ಡ್ಯಾನ್ಸ್ ಮಾಡ್ತಾರಲ್ಲ ಅಂತ ಅಂದ್ಕೊಂಡು ನಾವು ಸ್ವಲ್ಪ ಹೊತ್ತು ಹಾಗೆ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಇನ್ನು ಒನ್ ಅವರ್ ತೊಗೊಂಡಿದ್ವಿ. ಒನ್ ಅವರಲ್ಲೇ ಎಷ್ಟು ಟೈಮ್ ಮಿಕ್ಕಿದೆ ಅಂತಂದರೆ ತುಂಬಾ ಟೈಮ್ ಮಿಕ್ಕಿತ್ತು. ಯಾವ ಥರ ಅಂತಂದರೆ ನಾವು ಒನ್ ಅವರ್ ತೊಗೊಂಡಿದ್ವಲ್ಲ, ತುಂಬ ಬೇಗ ಹೋಗ್ಬಿಡುತ್ತೆ ಟೈಮು ಅಂತ ನಾವು ಅಂದ್ಕೊಂಡಿದ್ವಿ. ನೋಡಿದ್ರೆ ಅಲ್ಲಿ ಸೆಲೆಬ್ರೇಷನ್ ಮಾಡಿ ನಾವು ತಿಂದು ಅದೆಲ್ಲ ಮಾಡಿ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿ ನನ್ನ ಮಗನ ಗಿಫ್ಟ್ ಓಪನ್ ಮಾಡಿ ಎಲ್ಲ ಮಾಡಿದ್ರೆ ಇನ್ನೂ ಇಪ್ಪತ್ತು ನಿಮಿಷ ಮಿಕ್ಕಿದೆ. ಸರಿ, ಇನ್ನು ಅದನ್ನ ಯಾಕೆ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ನಮ್ಮ ಮಗನ ಜೊತೆ ಈ ಥರ ಡ್ಯಾನ್ಸ್ ಮಾಡ್ತಾಯಿದ್ವಿ. ನಮ್ಮ ಮನೆಯವ್ರಿಗೆ ಫಸ್ಟು ನಾವು ಬೇರೆ ಕಡೆ ಡೆಕೋರೇಷನ್ಗೆ ಕೇಳಿದ್ವಿ, ತುಂಬಾ ಜಾಸ್ತಿ ಇತ್ತು. ಬಟ್ ಇಲ್ಲಂತೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಡೆಕೋರೇಷನು, ಬಲೂನ್ಸ್ದು ಮತ್ತು ಫೋಟೋಗ್ರಫಿ ಮತ್ತು ಆ ಫೋಟೋ ಎಲ್ಲ ಟ್ಯಾಗ್ ಮಾಡಿದಾರಲ್ಲ ಅದು. ನನ್ನ ಮಗಂದು ರೀಸೆಂಟಾಗಿ ನಾವು ಫೋಟೋಗ್ರಫಿ ಎಲ್ಲ ಮಾಡಿಸಿದ್ವಲ್ಲ, ಮತ್ತು ಒಂದು ಹೋದ ವರ್ಷ ಬರ್ತಡೇ ಮಾಡಿದ್ವಲ್ಲ, ಆ ಫೋಟೋ ಎಲ್ಲ ಸೇರಿ ಅರೌಂಡ್ ಟ್ವೆಂಟಿ ಫೈವ್ ಫೋಟೋಸ್ ಹೇಳಿದ್ರು. ಅವರೇನೆ ಪ್ರಿಂಟ್ ಮಾಡಿ ತಂದು ಆ ಥರ ಟ್ಯಾಗ್ ಮಾಡಿದರು. ಮತ್ತು cake half K G black forest ಹೇಳಿದ್ವಿ, ಅವರೇನೆ ಒಂದು ಟೆನ್ ವೆರೈಟೀಸ್ದು ನೇಮ್ ಕೊಡ್ತಾರೆ. ಅಂದರೆ ಟೆನ್ ಫ್ಲೇವರ್ಸು, ಅದರಲ್ಲಿ ನೀವು ಯಾವ್ದಾದ್ರು ಚೂಸ್ ಮಾಡ್ಕೋಬೋದು. ಅದು ಬಿಟ್ಟು ಇನ್ನೂ ತುಂಬ ಕಾಸ್ಟ್ಲಿದು ರೆಡ್ ವೆಲ್ವೆಟ್ ಅದಕ್ಕೆಲ್ಲ ಬೇಕು ಅಂತಂದರೆ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ. ನಾವು ಈ ಅದರಲ್ಲೇ ತುಂಬ ವೆರೈಟೀಸ್ ಕೇಕು ಚೆನ್ನಾಗಿರೋದೇ ಇತ್ತು ಫ್ಲೇವರ್ಸು, ಅದಕ್ಕೆ ನಾವು ಬ್ಲ್ಯಾಕ್ ಫಾರೆಸ್ಟ್ ತೊಗೊಂಡ್ವಿ. ಬ್ಲ್ಯಾಕ್ ಫಾರೆಸ್ಟನ್ನು ತುಂಬ ಚೆನ್ನಾಗಿರುತ್ತೆ ಕೇಕು, ಅದಕ್ಕೆ ನಾವು ಅದನ್ನೇ ತೊಗೊಂಡಿದ್ವಿ. ಅದು ಹಾಫ್ ಕೆ ಜಿ ಇತ್ತು. ಈ ಪ್ಯಾಕೇಜಲ್ಲಿ half K G cakes available ಇತ್ತು, ಅದಕ್ಕೋಸ್ಕರ ನಾವು ಇದನ್ನು ತೊಗೊಂಡಿದ್ವಿ. ಟೇಸ್ಟ್ ಅಂತೂ ಫ್ರೆಶ್ ಆಗಿರೋ ಕೇಕು, ಓಲ್ಡೆಲ್ಲ ಏನಲ್ಲ, ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಅವರು ನಮ್ಮ ಫ್ರೆಂಡ್ಸು, ನಮ್ಮ ಮಾವ ಅವರು ಎಲ್ಲರೂ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತಿಂದರು. ನಾವು ತಿಂದು ನೋಡಿದ್ವಿ, ಹಾಫ್ ಕೆ ಜಿ ಅಲ್ಲೇ ಖಾಲಿಯಾಗೋಯ್ತು, ಒಂದು ಪೀಸು ಮಿಕ್ಕಲಿಲ್ಲ. ಪಕ್ಕದ ಮನೆಯವ್ರು ಕೊಡೋಣ ಅಂತಂದ್ರೂ ಇರಲಿಲ್ಲ. ಸೊ ಸರಿ, ನಾವಷ್ಟೇ ಅಟ್ಲೀಸ್ಟ್ ಅಲ್ಲೇ ಖಾಲಿ ಆಯ್ತಲ್ಲ, ಮತ್ತೆ ಅದನ್ನೆಲ್ಲ ತೊಗೊಬಾರ್ದು, ಆ ಥರ ಏನೂ ಇಲ್ವಲ್ಲ ಅಂತ ಸುಮ್ಮನೆ ಆದ್ವಿ. ನನ್ನ ಮಗಂಗೆ ಆ ಕೋಟ್ ಹಾಕ್ಕೊಂಡು ಫುಲ್ಲು ಸೆಕೆ ಆಗ್ತಿತ್ತಂತೆ. ಸರಿ ಅದನ್ನು ಬಿಚ್ಚಿಟ್ಬಿಟ್ಟು ಆ ಫೋಟೋಸ್ ಎಲ್ಲ ಟ್ಯಾಗ್ ಮಾಡಿದ್ವಲ್ಲ ಅದೆಲ್ಲ ನಮಗೇನೆ. ಸೊ ಅದನ್ನೆಲ್ಲ ರಿಮೂವ್ ಮಾಡಿಕೊಂಡು ಖಾಲಿ ಮಾಡೋಣ ಅಂತ ಅಂದ್ಬಿಟ್ಟು ನೋಡಿ ಕೇಕ್ ಅಂತೂ ಫುಲ್ಲು ಖಾಲಿಯಾಗಿದೆ, ಇಲ್ಲೇ ಖಾಲಿಯಾಗೋಯ್ತು. ಸರಿ ಎಲ್ಲ ತೊಗೊಂಡು ರೆಡಿ ಆಗೋಣ, ಇನ್ನೇನು ಟೈಮ್ ಆಲ್ರೆಡಿ ಇನ್ನೇನು ಕ್ಲೋಸ್ ಆಗ್ತಿತ್ತು, ಇನ್ನೊಂದು ಆರೇಳು ನಿಮಿಷ ಇತ್ತು. ಅದಕ್ಕೆ ಎಲ್ಲನೂ ಲಾಗೌಟ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಇದು ಮಾಡ್ತಾಯಿದ್ವಿ. ನನ್ನ ಮಗಂಗೆ ಇವಾಗ ಫುಲ್ಲು ಅಲ್ಲಿಂದ ಬರೋಕ್ಕೆ ಮೂಡಿಲ್ಲ ಅವನಿಗೆ. ನಾವು ಬಾರೋ ಬಾರೋ ಅಂತಂದರೆ ಅಲ್ಲೇ ಇದ್ದಾನೆ. ಸರಿ ಅವನು ಹೆಂಗಿರು ಡ್ಯಾನ್ಸ್ ಮಾಡ್ತಾಯಿದ್ದಾನಲ್ಲ, ಅವನು ಅವನ ಪಾಡಿಗೆ ಅವ್ನ ಟೈಮ್ ಸ್ಪೆಂಡ್ ಮಾಡಲಿ, ಅವನದೇ ಬರ್ತಡೇ ಅಲ್ವಾ, ಅವನು ಖುಷಿಯಾಗಿರಬೇಕು ಅಂತ ಅಂದ್ಬಿಟ್ಟು ನಾವು ವೆಯ್ಟ್ ಮಾಡ್ತಾ ಕೂತಿದ್ವಿ. ಸರಿ ಅವನು ಬಲೂನೆಲ್ಲ ಇಟ್ಕೊಂಡು ತುಂಬ ಖುಷಿಯಾಗಿ ಆಟ ಆಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು ಇದ್ದ. ಅವನು ಅವಾಗೇ ಎಬ್ಬಿಸ್ಕೊಂಡು ಕರ್ಕೊಂಬಂದಿದ್ರಿಂದ ಸ್ವಲ್ಪ ಹೊತ್ತು ಒಂದು ಇಪ್ಪತ್ತು ನಿಮಿಷ ಸೈಲೆಂಟಾಗಿದ್ದ. ಇವಾಗಂತೂ ಫುಲ್ಲು ಜೋಶ್ ಬಂದ್ಬಿಟ್ಟಿದೆ. ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ ಡೆಕೋರೇಷನ್ನು. ಮಕ್ಕಳು ಬರ್ತಡೇ ಇನ್ನು ಲವ್ವರ್ಸು, ಕಪಲ್ಸು ಈ ಥರದವ್ರಿಗೆಲ್ಲನೂ ತುಂಬಾ ಚೆನ್ನಾಗಿತ್ತು. ಗೆಟ್ ಟುಗೆದರು ಯಾವುದೇ ಥರ ಪಾರ್ಟಿ ಇವೆಂಟ್ಸ್ ಯಾವ ಥರನಾದ್ರು ಮಾಡ್ಬೋದು. Bride to be, mom to be ಎಲ್ಲ ಥರ ಇವೆಂಟ್ಸು ಇರುತ್ತೆ ಇಲ್ಲಿ. ಅದಕ್ಕೆ ತಕ್ಕನಾಗಿ ಡೆಕೋರೇಷನ್ಸ್ ಇರುತ್ತೆ. ಅವು ಒಂದು ನಾನು ಹೇಳೋ ಆಲ್ರೆಡಿ ನಿಮಗೆ ಹೇಳಿರೋ ಥರ ಒಂದು ಫೈವ್ ಡೇಸಿಗೆ ಒಂದ್ಸಲಿ ಅವರು ಡೆಕೋರೇಷನ್ ಚೇಂಜ್ ಮಾಡ್ತಿರ್ತಾರೆ. ಇಲ್ಲಾಂದರೆ ಅವರು ಡೈಲಿನೂ ಮಾಡಬೇಕು. ನಮಗೆ ತೌಸಂಡ್ ಅಂದರೆ ಫೈವ್ ಹಂಡ್ರೆಡಿಂದ ಸ್ಟಾರ್ಟಿಂಗ್ ಇರೋದು. ನಾನು ತೊಗೊಂಡಿದ್ದು ತೌಸಂಡ್ ಸಿಕ್ಸ್ ಹಂಡ್ರೆಡು. ನಾನು ಫೋಟೋಗ್ರಫಿ ಅದೆಲ್ಲ ತೊಗೊಂಡಿರೋದಲ್ವ, ಅದಕ್ಕೋಸ್ಕರ. ನೀವು ಇನ್ನೂ ಕಮ್ಮಿಗೆ ಬೇಕು ಅಂತಂದರೆ ಫೈವ್ ಹಂಡ್ರೆಡಿಂದ ತೌಸಂಡ್ ಒಳಗಡೆನೇ ವಿತ್ ಕೇಕು ಮಾಡ್ಕೊಬರ್ಬೋದು. ನನಗೇನು ಅಂತಂದರೆ ನಾನು ಹೆಂಗಿದ್ರು ಸೆಲೆಬ್ರೇಷನ್ ಮಾಡ್ತೀನಿ, ಅಟ್ಲೀಸ್ಟ್ ಫೋಟೋಗ್ರಫಿ ಆ ಥರ ಫೋಟೋ ಟ್ಯಾಗಿಂಗ್ ಎಲ್ಲ ಇದ್ದರೆ ಇನ್ನೂ ಸ್ಪೆಷಲ್ ಆಗಿರುತ್ತಲ್ವಾ ಅಂತ ಅಂದ್ಬಿಟ್ಟು ನಾನು ಈ ಥರ ತೊಗೊಂಡಿರೋದು. ನೀವು ಇನ್ನೂ ಕಮ್ಮಿ ಬೇಕು ಅಂದ್ರೂ ಆಲ್ಮೋಸ್ಟ್ ಟೂ ನೈಂಟಿ ನೈನಿಂದನೂ ಸ್ಟಾರ್ಟ್ ಆಗುತ್ತೆ. ನಾನು ನಿಮಗೆ ಲಾಸ್ಟಿಗೆ ಒಂದ್ಸಲ ಡಿಸ್ಪ್ಲೇ ಮಾಡ್ತೀನಿ, ಅದೇನೇನು ಪ್ಯಾಕೇಜ್ ಇರುತ್ತೆ ಅದನ್ನೆಲ್ಲ ನೀವು ಬೇಕಾದರೆ ಅದರಲ್ಲಿ ಚೆಕ್ ಮಾಡ್ಕೋಬೋದು. ನನಗೆ ಅವ್ರು ಏನೇನು ಪಿ ಡಿ ಎಫ್ ಎಲ್ಲ ಕಳಿಸಿದ್ರು ಅದನ್ನೆಲ್ಲನೂ ನಾನು ನಿಮಗೆ ಹಾಕ್ತೀನಿ. ನಾನು ಏನಕ್ಕೆ ಅಪ್ಪ ಈ ಥರ ಎಲ್ಲ ಸೆಲೆಬ್ರೇಷನ್ ಮಾಡ್ತೀನಿ ಅಂತಂದರೆ, ಬರ್ತಡೇನೂ ಬರೋದು ಒಂದು ವರ್ಷಕ್ಕೆ ಒಂದೇ ಸಲ ಅಲ್ವಾ. ಹಬ್ಬಕ್ಕೇನೆ ನಾಲ್ಕೈದು ಸಾವಿರ ಎಲ್ಲ ಖರ್ಚು ಮಾಡಿ ಹಬ್ಬ ಮಾಡ್ತೀವಿ. ಅಟ್ಲೀಸ್ಟ್ ನಮ್ಮ ಮಕ್ಕಳು ಬರ್ತಡೇ ಅಥವಾ ನಮ್ಮನ್ನ ಇಷ್ಟಪಡೋರು, ನಮ್ಮನ್ನು ನಮಗೋಸ್ಕರ ಇರೋರು ಅವ್ರ ಬರ್ತಡೇನ ಈ ಥರ ಒಂದು ಒಂದೂವರೆ ಸಾವಿರ ಕೊಟ್ಟು ಇಷ್ಟು ಚೆನ್ನಾಗಿ ಮಾಡಿದರೆ ಏನು ಇದಲ್ಲ ಅಂತ ಅಂದ್ಬಿಟ್ಟು ನಾನು ಮಾಡೋದು. ನನಗೂ ತುಂಬ ಫ್ರೆಂಡ್ಲಿ ಆಗಿರಬೇಕು ಪ್ರೈಸು, ಮತ್ತು ರೀಸನಬಲ್ ಇದ್ದರೆ ಸೆಲೆಬ್ರೇಷನ್ ಮಾಡೋದ್ರಲ್ಲಿ ಏನು ತಪ್ಪಿರುತ್ತಲ್ವ, ಆ ಥರ ಏನೂ ಇರಲ್ಲ. ಅದಕ್ಕೋಸ್ಕರ ನಾನು ಈ ಥರ ಮಾಡೋದು. ಈಗ ಟೈಮೆಲ್ಲ ಮುಗೀತು, ಇನ್ನೇನು ಹೊರಡಬೇಕು. ಸರಿ, ಇನ್ನೇನು ಲಾಸ್ಟ್ ಇಬ್ಬರು ಏನೋ ಒಂದು ಸ್ಟೆಪ್ ಹಾಕೊಳ್ಳಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ವಿ. ಇಲ್ಲಿ ನೋಡ್ರಿ ಹೆಂಗೆ ಮಾಡ್ತಿದ್ದಾರೆ ಇಬ್ಬರು ಅಂತಂದರೆ ಆ ಫುಲ್ ಥಿಯೇಟರ್ನೇ ರೌಂಡ್ಸ್ ಹಾಕ್ತಿದ್ದಾರೆ. ಸರಿ, ಇನ್ನೇನು ಮುಗೀತು, ಬಾರೋ ಬಾರೋ ಅಂತಂದ್ರು ಕರೆದ್ರು ಬರೋಂಗಿಲ್ಲ. ಅವನಿಗಂತೂ ಫುಲ್ ಇಲ್ಲೇ ಇಷ್ಟ ಆಗ್ಬಿಟ್ಟಿದೆ. ನಮ್ಮ ಮಾವ ಸರಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದರು. ಇವರಂತೂ ಪಾಪ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು, ನಮಗಂತೂ ತುಂಬ ಇಷ್ಟ ಆಯಿತು. ನೀವು ಹಿಂದೆ ಕಾಣಿಸ್ತಿದೆಯಲ್ವ ಹ್ಯಾಪಿ ಬಬಲ್ ಪ್ರೈವೇಟ್ ಥಿಯೇಟರ್ ಇದೇನೆ. ಸರಿ, ಅವ್ರು ಹೇಗಿತ್ತು ಏನಂತ ಕೇಳಿದ್ರು, ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಬಂದ್ವಿ.
ಹ್ಮ್ ಬನ್ರಿ, ಇನ್ನು ಊಟ ಮಾಡ್ಬೇಕಲ್ಲ.
ಇನ್ನೇನ್ ಬಿಡು.
ಹಾ,
ಬಾ ಬಂಗಾರವ.
ನೀನ್ ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕು ಬಿಡು.
ಅಭ್ಯಾಸ ಇದೆ. ಈ ವೆದರ್ ವಯಸ್ಸು.
ನಾನು ಇನ್ನೊಂದು ಹೇಳೋದು ಮರ್ತ್ಬಿಟ್ಟೆ. ಆ್ಯಕ್ಚುಲಿ ಇಲ್ಲಿ ಇದೆ, ನಾವು ಹೋಗಿದ್ವಲ್ಲ ಆ ಫ್ಲೋರಲ್ಲಿ ಏನೂ ಇಲ್ಲ. ಇಲ್ಲಿ ನಾವು ಬಂದ್ವಲ್ಲ, ಇಲ್ಲಿ ಪಕ್ಕದಲ್ಲೇ ಪಾಕಶಾಲ ಆ ಥರ ಎಲ್ಲ ಇದೆ. ನಿಮ್ಗೆ ಊಟ ಎಲ್ಲ ಬೇಕಂದರೆ ಮಾಡ್ಕೋಬೋದು. ಬಟ್ ನಾನು ಆಲ್ರೆಡಿ ಮನೇಲೇ ಎಲ್ಲ ಅಡುಗೆ ಮಾಡಿಬಿಟ್ಟಿದ್ದೀನಿ. ಇವತ್ತು ಸ್ವಲ್ಪ ಹೋಮ್ಲಿ ಫುಡ್ ತಿನ್ನೋಣ ಅಂತ ಅಂದ್ಬಿಟ್ಟು, ಇವ್ರಿಗೂ ನಾನು ಮಾಡೋದು ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ಇಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗು. ನಿಮಗೆ ಹೋಪ್ಲಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯಾವ ಥರ ಸೆಲೆಬ್ರೇಷನ್ ಇತ್ತು, ಹೇಗಿತ್ತು, ಎಷ್ಟಾಯಿತು ಅಂತ ಎಲ್ಲ ಹೇಳಿದ್ವಲ್ಲ. ಇಲ್ಲಿ ಬಂದ್ವಿ, ಇಲ್ಲಿ ಈ ಥರ ಬಲೂನ್ಸ್ ಇತ್ತು. ನನ್ನ ಮಗುಂಗೆ ಈ ಥರ ಹೈಡ್ರೋಜನ್ ಬಲೂನ್ ಅಂತಂದರೆ ತುಂಬ ಇಷ್ಟ ಆಗುತ್ತೆ. ಇವೇನು ಅಂತಂದರೆ ಮಕ್ಕಳು ಕಾಲು ಅಥವಾ ಕೈಗೆ ಅಂದರೆ ಇನ್ನೂ ಮಲ್ಕೊಂಡು ಆಟ ಆಡ್ತಿರ್ತಾವಲ್ಲ, ಆ ಥರ ಮಕ್ಕಳಿಗೆಲ್ಲ ಕಟ್ಬಿಟ್ರೆ ಅವು ಮೇಲೇ ಹಾರ್ತಿರ್ತವೆ, ಕೆಳಗೆಲ್ಲ ಬೀಳೋದಿಲ್ಲ. ಅವು ಆಲ್ಮೋಸ್ಟ್ ಒನ್ ಟೂ ಡೇಸ್ ಎಲ್ಲ ಆರಾಮಾಗಿ ಆಡ್ಬೋದು. ಆಮೇಲೆ ಅದ್ರದ್ದು ಪವರ್ ಹೋಗ್ತಾ ಹೋಗ್ತಾ ಅದು ಕೆಳಗೆ ಬಿದ್ದೋಗುತ್ತೆ ಅಷ್ಟೇ. ನೀವು ಎಷ್ಟೇನೆ ಬಿಟ್ರು ಅದು ಮೇಲೇ ಇರುತ್ತೆ. ಈ ಥರ ಬಲೂನು ನನ್ನ ಮಗುಗೆ ತುಂಬ ಇಷ್ಟ. ಅವನು ಆ ಥರ ಮಲ್ಕೊಂಡು ಆಡ್ತಿರ್ಬೇಕಾದ್ರೆ ಸಿಗ್ತಿರ್ಲಿಲ್ಲ. ಸರಿ, ಅದನ್ನು ತೊಗೊಂಡು ಮನೆಗೆ ಹೋಗೋಣ ಅಂತ ಹೊರಟ್ವಿ. ಆಲ್ರೆಡಿ ಊಟದ್ದು ನಮ್ಮ ಫ್ರೆಂಡ್ಸ್ಗೆಲ್ಲ ಮಧ್ಯಾಹ್ನನೇ ಊಟ ಮಾಡ್ಕೊಂಡ್ರೆ ಅಂದರೆ ಬೇಡ, ಸೆಲೆಬ್ರೇಷನ್ ಬಂದೇ ಊಟ ಮಾಡ್ತೀವಿ ಮಾಡಿ ಅಂತಂದರು. ಸರಿ ಈಗ ಮುಗಿಸ್ಕೊಂಡು ಹೋಗೋಣ, ಅವನು ಏನು ಹೆಂಗಿದ್ರು ಈವ್ನಿಂಗ್ ಆಗಿದೆ ಅಂತ ಅವ್ರು ಹಿಂದೆ ಗಾಡೀಲಿ ಬರ್ತಾಯಿದ್ರು. ನಾನು ನನ್ನ ಮಗ ನಮ್ಮ ಮನೆಯವರು ಮುಂದೆ ಗಾಡೀಲಿ ಹೋಗ್ತಾಯಿದ್ವಿ. ಅವರಿಗೆ ಬಲೂನ್ ಕೊಟ್ಬಿಟ್ಟು ಬಂದಿದ್ದೀವಿ, ಇಟ್ಕೊಂಡ್ಬಂದ್ರಿ ಅಂತ ಅಂದ್ಬಿಟ್ಟು. ನನ್ನ ಮಗ ಇದ್ದಾನಲ್ವ, ಅವನು ಸುಮ್ಮನೆ ಇರಲ್ಲ, ಇನ್ ಕೇಸ್ ಸುಮ್ಮನೆ ಯಾಕೆ ಗಾಡೀಲೆಲ್ಲ ಅಂತ ಅಂದ್ಬಿಟ್ಟು ತುಂಬ ಹತ್ರ ಇರೋದ್ರಿಂದ ಹೆಲ್ಮೆಟ್ ಏನು ಹಾಕೊಳ್ದಲ್ಲೇ ಹೋಗ್ತಿದ್ದೀವಿ. ಹೆಲ್ಮೆಟೆಲ್ಲ ಹಾಕೊಳ್ದಲ್ಲೇ ಗಾಡಿಯೆಲ್ಲ ಓಡಿಸ್ಬೇಡಿ, ಜೀವ ಎಷ್ಟೋ ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೋಸ್ಕರ ನಾವು ಇಲ್ಲೇ ಹತ್ರ ಇರೋದಲ್ವಾ ಅಂತ ಅಂದ್ಬಿಟ್ಟು ಹಂಗೆ ಬಂದ್ವಿ. ಸರಿ ಮನೆಗೆಲ್ಲ ಬಂದು ಊಟ ಎಲ್ಲ ಮಾಡ್ಕೊಂಡ್ವಿ. ಊಟ ಅಂತೂ ತುಂಬ ಚೆನ್ನಾಗಿದೆ ಅಂತ ಅಂದರು. ನಾನು ಆಲ್ರೆಡಿ ಮಧ್ಯಾಹ್ನನೇ ಮಾಡಿಬಿಟ್ಟಿದ್ದೆ, ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಅವರ್ಸ್ ಆಗಿದೆ. ಸ್ವಲ್ಪ ಸಾಂಬಾರೆಲ್ಲ ಬಿಸಿ ಮಾಡಿಬಿಟ್ಟು ಹಾಕ್ಕೊಟ್ಟೆ.
ಚಿನ್ನಿ ತೆಗೆಯಪ್ಪು. ಅವನು ಕೇಕ್ ತಿಂದವನು ಜಾಸ್ತಿ ಊಟ ಮಾಡ್ತಾ ಇಲ್ಲ, ಬಿಟ್ಟಿಲ್ಲ. ಇವನು ಹೋಗಕ್ಕೆ ಇಷ್ಟ ಇಲ್ಲ ಅಂದ್ರೆ ಅವಳು ಬಿಟ್ಟಿಲ್ಲ. ಅದಕ್ಕೆ ಇವನು ಕೈ ಹಿಡ್ಕೊಂಡು ಕಚ್ಚಕ್ ಹೋಗಿದ್ದಾನೆ. ಕಚ್ಚಿದಾನೆ ಅನ್ಸತ್ತೆ, ಕಚ್ಚೇ ಇದ್ದಾನೆ. ಅದಕ್ಕೆ ಮತ್ತೆ ಅವಳಿಗೆ ಸಿಟ್ಟು ಬಂದೈತೆ.
ಯಾವಾಗ ಅಷ್ಟು ಕೋಪನೇ ಇರ್ತಿಲ್ಲ ಸರ್. ಇವಾಗ ಯಾವಾಗ ಕರೆಕ್ಟಾಗೆಲ್ಲ ಕಲ್ಸಿದ್ವಿ, ಮಾತಾಡಿದ್ರೆ ಚಾ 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 ಅಂತ ಓದಿತಾರೆ ಸರ್.
ಹೆಂಗ್ ಓದಿದಿರ್ತಾಳೆ ಚಾ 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 ಅಂತ. ಕರೆಕ್ಟ್ ಎಲ್ಲ ಚೆನ್ನಾಗ್ ಮಾಡ್ತಾಳ.
ಇದು
ನಾನು
ನೀನಾ? ಇದು ಯಾರು?
ನಾನು
ಹ್ಞೂ, ಇದು
ನಾನು ನಾನು.
ಇದು ಹ್ಞೂ.
ಅಲ್ಲಿಂದ ಫೋಟೋಸ್ ಟ್ಯಾಗ್ ಮಾಡಿದ್ದೆಲ್ಲ ಅದನ್ನೆಲ್ಲ ತೊಗೊಂಬಂದಿದ್ವಲ್ಲ, ಅದನ್ನು ಅಪ್ಪ ಮಗ ಇಬ್ಬರು ನೋಡ್ತಾ ಕೂತಿದ್ದಾರೆ. ಸರಿ ಅಂತ ಅಂದ್ಬಿಟ್ಟು ನನ್ನ ಮಗನಿಗೆ ಟಾಯ್ಸ್ ಬಂದಿದ್ವಲ್ಲ ಅದನ್ನ ನೋಡಿ ಅಲ್ಲಿ ಓಪನ್ ಮಾಡಿದ್ವಲ್ಲ, ಅವನು ಆಲ್ರೆಡಿ ಇಲ್ಲಿ ತಂದು ಅವಕ್ಕೆ ಯಾವ ಥರ ಎಲ್ಲ ಹಿಂಸೆ ಬೇಕೋ ಆ ಥರ ಎಲ್ಲ ಹಿಂಸೆ ಕೊಡ್ತಾನೆ. ಅವಕ್ಕೆ ಅಷ್ಟು ಹಿಂಸೆ ಕೊಡ್ತಾನೆ ಅವಕ್ಕೆ. ಅವೇನಾದರೂ ಜೀವ ಇರೋವಾಗಿದ್ರೆ ಕಚ್ಚೆ ಬಿಡ್ತಿದ್ವೇನೋ. ಸರಿ ಅವನು ಅವನ್ನೆಲ್ಲ ಆಟ ಆಡ್ಕೊಂಡಿದ್ದ. ನಾವು ಊಟ ಎಲ್ಲ ಮುಗ್ದಿತ್ತಲ್ವ, ಇನ್ನೇನು ನೈಟ್ ಆಲ್ರೆಡಿ ಇವಾಗ ಊಟ ಮಾಡೋಷ್ಟೇ ಸಿಕ್ಸ್ ತರ್ಟಿ ಸೆವೆನ್ ಆಗಿದೆ, ಇನ್ನೇನಂತ ಅಂದ್ಬಿಟ್ಟು ನಾವು ಇವನ ಜೊತೆ ಆಟ ಆಡ್ತಾ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಅಷ್ಟೇ ಬಿಡು, ಸಾಕು.
ನಾನು ಆಲ್ರೆಡಿ ಹೇಳಿದ್ನಲ್ವ ಕೊನೆಯಲ್ಲಿ ಇನ್ಫಾರ್ಮೇಷನ್ ಎಲ್ಲ ಡಿಸ್ಪ್ಲೇ ಮಾಡ್ತೀನಿ ಅಂತ, ಅದೇನೇ ಇದು. ಇದು ಪ್ಯಾಕೇಜ್ ಆಫರು, ಏನೆಲ್ಲ ಕೇಕ್ಸ್ ಇನ್ಕ್ಲೂಡ್ ಇದೆ, ಯಾವ ಥರ ಆಲ್ಫಾಬೆಟ್ ಡಿಸ್ಪ್ಲೇ ಮಾಡ್ತಾರೆ ಅಂತ. ಇದು ಬಂದ್ಬಿಟ್ಟು ಎಕ್ಸ್ಟ್ರಾ ಸರ್ವಿಸ್ ಚಾರ್ಜರ್ ಚಾರ್ಜಸ್ಸು ಯಾವುದೆಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು. ಇಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗು ನೋಡಿದ್ರಲ್ಲ. ನಿಮಗೇನಾದರೂ ನನ್ನ ವೀಡಿಯೋ ಇಷ್ಟ ಆಯಿತು ಅಂತ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಿಮ್ಗೇನಾದರೂ ನನ್ನ ಚಾನಲಿ ಯಾವ ಥರ ವೀಡಿಯೋ ನೋಡೋಕ್ಕೆ ಇಷ್ಟ ಆಗುತ್ತೆ ಏನು ಅಂತ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನಾನು ಆ ಥರ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you.